ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸಣ್ಣ ಬೀಡಿ ಸಿಗರೇಟು ಮಾರಾಟಗಾರರ ಸಂಘ, ಭಾರತೀಯ ಚಿಲ್ಲರೆ ವ್ಯಾಪಾರಿ ಸಂಘಗಳ ಒಕ್ಕೂಟ ಇದರ ಅಂಗಸಂಸ್ಥೆ ನಂಬರ್ 1 ಬಿಆರ್ಡಿ ಭವನ್, 6ನೇ ಅಡ್ಡರಸ್ತೆ, 8ನೇ ಮುಖ್ಯ ರಸ್ತೆ, ಮಲ್ಲೇಶ್ವರಂನಲ್ಲಿದೆ. ಭಾರತೀಯ ಚಿಲ್ಲರೆ ವ್ಯಾಪಾರಿಗಳ ಸಂಘಗಳ ಒಕ್ಕೂಟದ ಅಧೀನ ಸಂಸ್ಥೆಯಾಗಿರುವ ಕರ್ನಾಟಕ ರಾಜ್ಯದ ಸಣ್ಣ ಬೀಡಿ ಸಿಗರೇಟು ಮಾರಾಟಗಾರರ ಸಂಘದ 2 ಲಕ್ಷಕ್ಕೂ ಹೆಚ್ಚು ಸಣ್ಣ ವ್ಯಾಪಾರಿಗಳು ಲೈಸೆನ್ಸ್ ರಾಜ್ ಕಾಯ್ದೆಯನ್ನ ಪರಿಚಯಿಸಲು ಮುಂದಾಗಿರುವ ಕ್ರಮದ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಲೈಸೆನ್ಸ್ ರಾಜ್ ಪ್ರಸ್ತಾಪನೆಯನ್ನ ಕೈಬಿಡಲಾಗುವುದು ಮತ್ತು ಸಣ್ಣ ವ್ಯಾಪಾರಿಗಳಿಗೆ ಕಿರುಕುಳ ನೀಡುವುದಕ್ಕೆ ಬಿಡುವುದಿಲ್ಲ ಎಂದು ಸರ್ಕಾರ ಮತ್ತು ಅಧಿಕಾರಿಗಳು ಆಶ್ವಾಸನೆ ನೀಡಿದ್ರು ಮತ್ತೆ ಲೈಸೆನ್ಸ್ ರಾಜ್ ಹೇರಲು ಮುಂದಾಗಿರುವುದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಲೈಸೆನ್ಸ್ ನಿಯಮಾವಳಿ ಜಾರಿಗೆ ತರುವುದಿಲ್ಲ ಎಂಬ ಆಶ್ವಾಸನೆ ನೀಡಿದ್ರು ಇದೀಗ ಮತ್ತೆ ಆ ಕಾಯ್ದೆಯನ್ನ ಹೇರಲು ಮುಂದಾಗಿರುವುದರಿಂದ ತಮ್ಮ ಕುಟುಂಬವನ್ನ ರಕ್ಷಿಸಿಕೊಳ್ಳಲು ಕಷ್ಟದಲ್ಲಿರುವ ಚಿಲ್ಲರೆ ವ್ಯಾಪಾರಿಗಳು ಮೈಸೂರು, ಹುಬ್ಬಳ್ಳಿ, ಮಂಗಳೂರು, ವಿಜಯಪುರ ಸೇರಿದಂತೆ ಇತರ ಹಲವು ನಗರಗಳಲ್ಲಿ ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಇಂದು ಬೆಂಗಳೂರಿನಲ್ಲಿ ಭಾರೀ ಮಟ್ಟದ ವ್ಯಾಪಾರಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ನಡೆಸಿದರು.
ಬೇಕು ಬೇಕೇ ಬೇಕು ಬೇಕು. ಗೆಲ್ಲುವವರೆಗೆ ಹೋರಾಟ, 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 ಹೋರಾಟ.
ನ್ಯಾಯ ಬೇಕು. ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ತೀನಿ. ಏನು ಪಾಯಿಂಟ್ಸ್ಗಳಿದೆ, ಯಾವ ತರ ಲೈಸೆನ್ಸ್ ರಾಜ್ಯದಿಂದ ನಮಗೆ ತೊಂದರೆ ಆಗುತ್ತೆ ಅನ್ನೋದನ್ನ ಈಗ ಮಾತಾಡ್ತೀನಿ. ದಯವಿಟ್ಟು ಕೂತ್ಕೊಳ್ಳಿ. ಎಲ್ಲ ರೂಲ್ಸ್ ಅಲ್ಲಿ ಅಮೆಂಡ್ಮೆಂಟ್ ಅಲ್ಲೇ ಇದು ಹಾಕಿದ್ದಾರೆ. ಅದೆಲ್ಲ ಇದ್ದರೆ ಫುಲ್ಫಿಲ್ ಆದ್ರೆ ಮಾತ್ರ ನಮ್ಗೆ ಕೊಡ್ತಾರೆ. ನಮ್ದೆಲ್ಲ ಅಂಗಡಿಗಳು ಚಿಕ್ಕ ಚಿಕ್ಕ ಅಂಗಡಿಗಳು, ಯಾವುದೋ ಅಂಗಡಿ ಹೋಟ್ಲು ಮುಂದೆ ನಮಗೆ ಕೊಟ್ಟಿರ್ತಾರೆ, ಆಮೇಲೆ ಯಾವುದೋ ಬಾರ್ಗಳ ಮುಂದೆ ಕೊಟ್ಟಿರ್ತಾರೆ, ಒಂದು ವಿಶ್ವಾಸದಲ್ಲಿ ಕೊಟ್ಟಿರ್ತಾರೆ. ಇಷ್ಟು ನಮ್ಮ ತಂದೆ ಕಾಲದಿಂದೆಲ್ಲ ಮಾಡ್ತಾ ಇರ್ತಾರೆ. ಆಮೇಲೆ ನಾವು ಅದರಿಂದ ಇಷ್ಟು ಜೀವನ ಸಂಪಾದನೆ ಮಾಡ್ಕೊಂಡು ಬಂದಿರ್ತೀವಿ. ಈಗ ಅದನ್ನೆಲ್ಲ ಪೂರೈಸಕ್ಕೆ ಆಗಲ್ಲ. 3ರಿಂದ 6 ಅಡಿ, 3ರಿಂದ 8 ಅಡಿ, 4ರಿಂದ 8 ಅಡಿ ಇರುತ್ತೆ ಅಷ್ಟೇ. ಅದರಲ್ಲಿ ನಾವು ಟೀ ಮಾಡಿಕೊಂಡು ಇದು ಮಾಡಿಕೊಂಡು ಅವ್ರಿಗೆ ಒಳಗಡೆ ಕೂರ್ಸೋದಕ್ಕೆ ಆಗೋದೇ ಇಲ್ಲ. ಅಂಥದ್ದಿದ್ರೆ ಮಾತ್ರ ಅದನ್ನ ಲೈಸೆನ್ಸ್ಗೆ ಇದಿರುತ್ತೆ. ಬೇಡವೇ ಬೇಡ ಲೈಸೆನ್ಸ್ ರಾಜ್ ಬೇಡ, ಬೇಡವೇ ಬೇಡ, ಬೇಡ, ಬೇಡವೇ ಬೇಡ ಲೈಸೆನ್ಸ್ ರಾಜ್ ಬೇಡ, ಬೇಡವೇ ಬೇಡ ಲೈಸೆನ್ಸ್ ರಾಜ್ ಬೇಡ. ನಮ್ಮ ವ್ಯಾಪಾರವನ್ನು ರಕ್ಷಿಸಿ ರಕ್ಷಿಸಿ, ನಮ್ಮ ವ್ಯಾಪಾರವನ್ನು ರಕ್ಷಿಸಿ ರಕ್ಷಿಸಿ, ನಮ್ಮ ವ್ಯಾಪಾರವನ್ನು ರಕ್ಷಿಸಿ ರಕ್ಷಿಸಿ. ಪ್ರತ್ಯೇಕ ಲೈಸೆನ್ಸ್ ಬೇಡವೇ ಬೇಡ, ಪ್ರತ್ಯೇಕ ಲೈಸೆನ್ಸ್ ಬೇಡವೇ ಬೇಡ, ಬೇಕೇ ಬೇಕು, ಬೇಕೇ ಬೇಕು.
ಅಂತ ರಾಜ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಣ್ಣ ಬೀಡಿ ಸಿಗರೇಟು ಮಾರಾಟಗಾರರ ಸಂಘ. ಬೆಂಗಳೂರಿನಲ್ಲಿ ನಮ್ಮದು 50,000 ಅಂಗಡಿಗಳಿದ್ದಾವೆ. ಕರ್ನಾಟಕ ರಾಜ್ಯದಲ್ಲಿ 2 ಲಕ್ಷ ಅಂಗಡಿಗಳಿದ್ದಾವೆ. ಈಗ ನಮ್ಮ ಹತ್ರ ಟ್ರೇಡ್ ಲೈಸೆನ್ಸು ಇದೆ ಅಂಗಡಿಗಳಲ್ಲಿ, ಆಮೇಲೆ ಕೆಲವರಿಗೆ ಫುಡ್ ಲೈಸೆನ್ಸು, ಹೆಲ್ತ್ ಲೈಸೆನ್ಸು ಎಲ್ಲ ಇರುತ್ತೆ. ಈಗ ಹೊಸದಾಗಿ ಇಡೀ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ, ಈ ರಾಜ್ಯ ಇದು ಕರ್ನಾಟಕ ರಾಜ್ಯದಲ್ಲಿ ಸಪ್ರೇಟ್ ಟೆಂಡರ್ ವೆಂಡರ್ ಲೈಸೆನ್ಸ್ ಅಂತ, ಟೊಬ್ಯಾಕೊ ವೆಂಡರ್ ಲೈಸೆನ್ಸ್ ಅಂತ, ತಂಬಾಕು ಪ್ರತ್ಯೇಕ ಪರವಾನಗಿ ಅಂತ, ಅಂದರೆ ತಂಬಾಕು ಮಾರೋದಕ್ಕೆ ಮಾತ್ರ ಸಪ್ರೇಟ್ ಆಗಂತ ಲೈಸೆನ್ಸ್ ಮಾಡಬೇಕು ಅಂತ ಇದ್ದಾರೆ. ಅದು ಮಾರಿದ್ರೆ ಬೇರೆ ಯಾವುದು ಮಾರಬಾರ್ದು ಅನ್ನೋ ಇದು ಮಾಡ್ತಾರೆ. ಆಮೇಲೆ ಕಂಡೀಷನ್ಸು, ಅದಕ್ಕೆ ಬೇಕಾದಂಥ ಷರತ್ತುಗಳನ್ನು ತುಂಬ ಕೊಟ್ಟಿದ್ದಾರೆ. ಅದನ್ನು ಮಾಡೋದಕ್ಕೆ ಆಗೋದಿಲ್ಲ, ಅದು ಭಾಳ ಕಷ್ಟವಾಗಿದೆ. ಅದನ್ನು ಕಿರುಕುಳ ನಮ್ಮ ಎಲ್ಲ ಕಡೆಯಿಂದನೂ ನಮಗೆ ಅದು ಕಿರುಕುಳ ಶುರುವಾಗಿದೆ. ಈಗಲೇ ನಮಗೆ ಲೈಸೆನ್ಸೇ ಸಿಕ್ಕಿಲ್ಲ, ಆದರೂ ಕಿರುಕುಳ ಎಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಂದ ಎಲ್ಲ ಕಿರುಕುಳ ಶುರುವಾಗಿದೆ. ಆಮೇಲೆ ವಿನಾಕಾರಣ ಅದಕ್ಕಿಂತ ಹೆಚ್ಚಾಗಿ ನಮಗೆ ಕೋಟ್ಪಾ ಅನ್ನೋದು ನಿಮಗೆಲ್ಲ ಗೊತ್ತಿದೆ, ಅದು ಭಾಳ ಇಡೀ ಪ್ರಪಂಚದಲ್ಲಿ ಅತ್ಯಂತವಾದಂಥ ಸ್ಟ್ರಾಂಗೆಸ್ಟ್ ಇದು ಇರುವಂಥ ಇದದು ಲಾ. ಅದ್ರ ಅಂಡರಲ್ಲಿ ನಾವು ನ್ಯಾಯಯುತವಾಗಿ ಟ್ಯಾಕ್ಸ್ ಪೇಡ್ ಇದನ್ನು ಲೀಗಲ್ ಐಟಮನ್ನು ಮಾರ್ತಾ ಇದ್ರು ಕೂಡ ಅದರಲ್ಲಿ ನಿಮಗೆ ಈಗಾಗಲೇ ದಂಡನೆಯನ್ನು ವಿಧಿಸ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಅದೆಲ್ಲ ಇದ್ದರೂ ಕೂಡ ಈಗ ಮತ್ತೆ ಪ್ರತ್ಯೇಕ ಪರವಾನಗಿ ಬೇಕು ಅನ್ನೋದು ನಿಜವಾಗಲೂ ಅದು ಖಂಡನೀಯ. ನಾವು ಎಲ್ಲ ರಾಜ್ಯ 2 ಲಕ್ಷ ನಮ್ಮ ಚಿಲ್ಲರೆ ವ್ಯಾಪಾರಿಗಳ ಸಂಘದ ಪರವಾಗಿ, ಆಮೇಲೆ ಬೆಂಗಳೂರು 50,000 ಚಿಲ್ಲರೆ ವ್ಯಾಪಾರಿಗಳ ಪರವಾಗಿ ನಾನು ರಾಜ್ಯಕ್ಕೆ ಇದನ್ನೇ ಹೇಳ್ತಾ ಇದ್ದೀನಿ, ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಚಿಲ್ಲರೆ ವ್ಯಾಪಾರಿಗಳನ್ನು ರಕ್ಷಣೆ ಮಾಡಬೇಕು. ಈಗಿರುವಂಥ ಟ್ರೇಡ್ ಲೈಸೆನ್ಸು ಆಮೇಲೆ ಕೋಟ್ಪಾ ಕಾಯ್ದೆ ಅದು ತುಂಬ ಇದಾಗಿದೆ. ಅದು ಎಲ್ಲ ರೀತಿಯಾದಂಥ ನಿಮ್ಮ ಏನು ಉದ್ದೇಶ ಇದೆ ಅದು ಈಡೇರಿದೆ. ದಯವಿಟ್ಟು ಇದನ್ನು ಮತ್ತೆ ಮತ್ತೆ ಹೊಸ ಹೊಸ ಲೈಸೆನ್ಸ್ನ ಜಾರಿ ಮಾಡೋದು ಇನ್ನೇನಿಲ್ಲ, ಎಲ್ಲ ರೀತಿಯಂತೂ ಕಿರುಕುಳ ಶುರುವಾಗುತ್ತೆ ಅನ್ನೋದನ್ನು ಈ ಮೂಲಕ ಕೇಳ್ಕೊಳ್ತೀನಿ.
ಓಕೆ, ನೀವು ಮಾತಾಡಿ ಒಂದು ನಿಮಿಷ, ಒಂದು ನಿಮಿಷ.
ನನ್ನ ಹೆಸರು ಮುನಿರಾಮ ಅಂತ, ರಾಜ್ಯ ಉಪಾಧ್ಯಕ್ಷರು. ಈಗ ಆಲ್ರೆಡಿ ನಮ್ಮ ಹತ್ರ ತುಂಬ ಲೈಸೆನ್ಸ್ಗಳಿದೆ. ಟ್ರೇಡ್ ಲೈಸೆನ್ಸ್ ಇದೆ, ಹೆಲ್ತ್ ಲೈಸೆನ್ಸ್ ಇದೆ, ಮತ್ತೊಂದು ಮತ್ತೊಂದು ತುಂಬ ಲೈಸೆನ್ಸ್ಗಳಿದೆ. ಈಗ ಇವರು ಈ ನಗರಾಭಿವೃದ್ಧಿ ಇಲಾಖೆಯವರು ಸಪ್ರೇಟ್ ಪುರಸಭೆ, ಮಹಾನಗರ ಪಾಲಿಕೆ ಇಂಥ ದೊಡ್ಡ ದೊಡ್ಡ ಸಿಟಿಗಳಿಗೆ ಲೈಸೆನ್ಸ್ ಸಪ್ರೇಟ್, ಬರೀ ಟೊಬ್ಯಾಕೊ ಲೈಸೆನ್ಸ್ ಮಾಡಿ ಅಂತ ಕುಂತಿದ್ದಾರೆ. ಈಗ ಆಲ್ರೆಡಿ ಇರೋ ಲೈಸೆನ್ಸ್ಗಳು BBMP ಅವ್ರದ್ದೇನೆ, ಟ್ರೇಡ್ ಲೈಸೆನ್ಸು BBMP ಅವ್ರದ್ದೇ, ಹೆಲ್ತ್ ಲೈಸೆನ್ಸು BBMP ಅವ್ರದ್ದೇ. ಅದರಲ್ಲಿ ಇವರು ಟೊಬ್ಯಾಕೊ ಬೇರೆ ಸಪ್ರೇಟ್ ಮಾಡಿ ಲೈಸೆನ್ಸ್ ಸಪ್ರೇಟ್ ಮಾಡಿದ್ರೆ, ನೀವು ನಾವೇನಾದರೂ ಟೊಬ್ಯಾಕೊ ಲೈಸೆನ್ಸ್ ಸಪ್ರೇಟ್ ಮಾಡಿಕೊಂಡ್ರೆ ಬೇರೆ ಯಾವುದು ಪಾನೀಯ, ಬಿಸ್ಕೆಟು, ಟೀ, ಚಾ ಯಾವುದೂ ಮಾರಂಗಿಲ್ಲ. ಇವ್ರ ಲೈಸೆನ್ಸ್ ಪ್ರಕಾರ ಬರೀ ತಂಬಾಕು ಪದಾರ್ಥ ಮಾರಬೇಕು. ತಂಬಾಕು ಪದಾರ್ಥ ಮಾರೋರಿಗೆ ಬರೀ ತಂಬಾಕು ಪದಾರ್ಥ. ಈಗಿರೋ ಇದರಲ್ಲಿ 2002 ಕೋವಿಡ್ ಆದಮೇಲೆ ಇವತ್ತೇ 50,000 ಜನ, ನಮ್ಮ ಅಧ್ಯಕ್ಷ ಹೇಳ್ದಂಗೆ 50,000 ಜನದಲ್ಲಿ ಅಂಗಡಿಲಿ ನಮ್ಮನ್ನ 2 ಲಕ್ಷ 3 ಲಕ್ಷ ಜನ ನಮ್ಮನ್ನು ನಂಬ್ಕೊಂಡಿದ್ದಾರೆ, ನಮ್ಮ ಫ್ಯಾಮಿಲಿ. ಈ ಬರೀ ಇದೊಂದೇ ಬರೀ ತಂಬಾಕು ಪದಾರ್ಥ ಲೈಸೆನ್ಸ್ ತಗೊಂಡ್ರೆ ಇದು ಯಾವುದು ಮಾರಬಾರ್ದು ಅಂತಾರೆ. ಇದನ್ನ ಬರೀ ಫುಡ್ ಲೈಸೆನ್ಸ್ ತಗೊಂಡ್ರೆ ಇದನ್ನ ಮಾರಬಾರ್ದು ಅಂತಾರೆ. ಇದಿದ್ರೆ ಮಾತ್ರ ಅದು ಹೋಗೋದು, ಅದಿದ್ರೆ ಮಾತ್ರ ಹೋಗೋದು. ಇಷ್ಟೂ ಮಾಡಿದ್ರು ಬೆಳಿಗ್ಗೆ 5 ಗಂಟೆಗೆ ನಾವು ಅಂಗಡಿ ತೆಗೆದ್ವಿ, ರಾತ್ರಿ 10 ಗಂಟೆವರೆಗೂ ತೆಗೆದ್ರೆ 400ರಿಂದ 500 ರೂಪಾಯಿ ಜೀವನ ಮಾಡೋದಕ್ಕೆ ಅತಿ ದೊಡ್ಡ ಕಷ್ಟವಾಗೈತೆ. ಅಂತಿದ್ರೆ ಇಲ್ಲಿ ಇವರು ಬೈಫರ್ಕೇಟ್ ಮಾಡಿ ಆ ಲೈಸೆನ್ಸ್ ತಗೊಳ್ಳಿ, ಈ ಲೈಸೆನ್ಸ್ ತಗೊಳ್ಳಿ, ಇದು ಮಾಡಿದ್ರೆ ಹಂಗಾಗತ್ತೆ, ಅದು ಮಾಡಿದ್ರೆ ಹಂಗಾಗತ್ತೆ ಅಂದ್ರೆ ನಾವ್ ಎಲ್ಲಿ ಹೋಗೋದು? ನಾವು ಪ್ರತಿ ಸಾರಿನೂ ಸರ್ಕಾರದಲ್ಲಿ ನಮ್ಗೆ ಇಷ್ಟೊಂದು ಕಿರುಕುಳ ಕೊಡೋದಕ್ಕಿಂತ ಮುಂಚೆ ನಾವು 2 ಲಕ್ಷ ಜನ ಇದ್ದೀವಿ, ಎಷ್ಟು ಜನ ಇದ್ದೀವೋ ನಾವು 10 ಲಕ್ಷ ಆಲ್ ಓವರ್ ಕರ್ನಾಟಕದಲ್ಲಿ ಇದ್ದೀವಿ. ನಮ್ಗೊಂದು ಜಾಬ್ ಕೊಟ್ಬಿಡಿ, ಒಂದು ಆಲ್ಟರ್ನೇಟಿವ್ ಮಾಡ್ಕೊಟ್ಬಿಡಿ ನಮಗೆ. ನಮ್ಗೆ ಈ ಕಿರುಕುಳನೇ ಬೇಡ, ನಮ್ಗೆ ಈ ಲೈಸೆನ್ಸು ಬೇಡ, ಈ ಅಂಗಡಿನೂ ಬೇಡ, ನಮ್ಗೊಂದು ಸರ್ಕಾರದಿಂದ ನಮ್ಗೊಂದು ಆಲ್ಟರ್ನೇಟಿವ್ ಅಂಗಡಿ ಒಬ್ಬರು ಕೆಲಸ ಕೊಟ್ಬಿಡಿ, ಬೇರೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಟ್ಬಿಡಿ ನಮ್ಮ ಜೀವನೋಪಾಯಕ್ಕೆ ಅಂತ ನಾವು ಪ್ರತಿ ಸಾರಿನೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಸಾರಿ ಮೊನ್ನೆನೂ ನಾವು ಮೊನ್ನೆ ಮುಖ್ಯಮಂತ್ರಿಗೂ ಮನವಿ ಕೊಟ್ಟಿದ್ದೀವಿ, ಮೊನ್ನೆ ಉಪಮುಖ್ಯಮಂತ್ರಿಗೂ ಕೊಟ್ಟಿದ್ದೀವಿ, ನಗರಾಭಿವೃದ್ಧಿ ಸಚಿವರಿಗೂ ಕೊಟ್ಟಿದ್ದೀವಿ, ಮೊನ್ನೆ ಗೃಹ ಸಚಿವರಿಗೂ ಕೊಟ್ಟಿದ್ದೀವಿ. ಪ್ರತಿಯೊಬ್ಬರಿಗೂ ನಾವು ಮನವಿ ಕೊಟ್ಟಿದ್ದೀವಿ. ಮನವಿ ಕೊಟ್ಟರು ತಿರ್ಗಿ ಆಯ್ತು ನೋಡೋಣ ಅಂತಾರೆ. ಇಲ್ಲಿ ಯಾರೋ ಬರ್ತಾರೆ, ಅವ್ರ ಗಮನಕ್ಕೆ ಬಂದಿರಲ್ಲ, ಇಲ್ಲಿ ಯಾರೋ ಅಧಿಕಾರಿಗಳು ಬರ್ತಾರೆ. ನಮ್ಗೆ ಆದಷ್ಟು ಕಿರುಕುಳ ತಪ್ಪಿಸಿದ್ರೆ ಸಾಕು ಅನ್ನೋ ಇದರಲ್ಲಿ ಇದ್ದೀವಿ ನಾವು ಅಂಗಡಿಯವರು. ದಯವಿಟ್ಟು ನಾವು ಇದ್ರ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಏನು ಅಂದರೆ, ಈ ಇರೋ ಲೈಸೆನ್ಸೇ ಸಾಕು ನಮಗೆ. ಬೇರೆ ಎಲ್ಲೂ ಭಾರತ ದೇಶದಲ್ಲಿ ಈ ಥರ ಲೈಸೆನ್ಸ್ ಎಲ್ಲೂ ಇಲ್ಲ, ಸಾಕು. ಕರ್ನಾಟಕದಲ್ಲಿ ಎಷ್ಟೋ ಲೈಸೆನ್ಸ್ ಇದೆ. ಆ ಲೈಸೆನ್ಸ್ ಪ್ರಕಾರ ಕಾಟ್ಕೋ 2003ರಲ್ಲಿ ಏನು ಅವ್ರು ಕಾನೂನು ಉಲ್ಲಂಘನೆ ಮಾಡ್ದಂಗೆ ಇದುವರೆಗೂ ನಾವು ಜೀವನ ಮಾಡ್ತಾ ಇದ್ದೀವಿ, ಮುಂದೆನೂ ಜೀವನ ಮಾಡ್ತೀವಿ. ಇನ್ನು ಪ್ರತಿಯೊಂದಕ್ಕೂ ಒಂದೊಂದು ಹೊಸ ಲೈಸೆನ್ಸ್ ತರೋದು ಬೇಡ ಅಂತ ದಯವಿಟ್ಟು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.